ನಮಸ್ಕಾರ, CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಅಂತಾರಾಷ್ಟ್ರ ಮಟ್ಟದಲ್ಲಿ ಭಾರತದ ಮಾನಹರಾಜು ಮಾಡುವುದೇ ಕಾಂಗ್ರೆಸ್ ಕುತಂತ್ರ-- ಖೂಬಾ. ಪಾಕಿಸ್ತಾನದ ಮೇಲೆ ಭಾರತೀಯ ಸೇನೆಯಿಂದ ಆಪರೇಷನ್ ಸಿಂಧೂರ್, ನಗರದಲ್ಲಿ ವಿಜಯೋತ್ಸವ. ಪಾಪಿಗಳ ಸರ್ವನಾಶ ಶುರು, ಶಾಸಕ ಬೆಲ್ದಾಳೆ. ವೀರ ಸೈನಿಕರಿಂದ ಪಾಕ್ ಭಯೋತ್ಪಾದಕರ ಅಡಗುತಾಣಗಳ ಸರ್ವನಾಶ, ನಗರದಲ್ಲಿ ಎಬಿವಿಪಿ ಕಾರ್ಯಕರ್ತರಿಂದ ಸಂಭ್ರಮಾಚರಣೆ. ದೇಶದ ಕಿರೀಟವಾದ ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ ಪ್ರಸಿದ್ಧ ಪ್ರವಾಸಿ ತಾಣಗಳಿಗೆ ತೆರಳಿದ ಭಾರತೀಯ ಪ್ರವಾಸಿಗರನ್ನು ಧರ್ಮ ಗುರುತಿಸಿ ಅಮಾಯಕರನ್ನು ಹತ್ಯೆಗೈದ ಉಗ್ರಗಾಮಿಗಳ ವಿರುದ್ಧ ಕ್ರಮಕ್ಕೆ ಮುಂದಾದ ಪ್ರಧಾನಿಗಳು ಹಲವು ನಿರ್ಧಾರ ಘೋಷಿಸಿದ ಬೆನ್ನಲ್ಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ಶಾಂತಿ ಕಾಪಾಡುವಂತೆ ಹೇಳಿಕೆ ನೀಡುವ ಮುಖಾಂತರ ಪಾಕಿಸ್ತಾನದ ಪರವಾಗಿ ಮುಸ್ಲಿಮರ ಧ್ವನಿಯ ಕೆಲಸ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮಾನಹರಾಜು ಮಾಡುವಂತೆ ಕೃತ್ಯ ಕಾಂಗ್ರೆಸ್ನಿಂದ ನಡೆಯುತ್ತಿದೆ ಎಂದು ಆರೋಪಿಸಿದರು. ಪಹಲ್ಗಾಮ್ ದಾಳಿಯ ನಂತರ ದೇಶ ಪ್ರಧಾನಿಗಳು ಯಾವ ಕಾರಣಕ್ಕೂ ಉಗ್ರಗಾಮಿಗಳನ್ನು ಬಿಡುವುದಿಲ್ಲ, ಅವರನ್ನು ಸರ್ವನಾಶ ಮಾಡಿ ಅವರನ್ನು ಘೋಷಿಸುವಂತ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಹಿಂಜರಿಯುವುದಿಲ್ಲ ಎಂದು ದೇಶದ 140 ಕೋಟಿ ಜನರಿಗೆ ನೀಡಿದ ಭರವಸೆ ನೀಡಿದರು ಎಂದು ಕೇಂದ್ರದ ಮಾಜಿ ಸಚಿವ ಭಗವಂತ ಖೂಬಾ ತಿಳಿಸಿದರು. ಅವರನ್ನು ಭೇಟಿಯಾದ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಕೊಟ್ಟ ಭರವಸೆಯಂತೆ ನಡೆದುಕೊಂಡು ಬುಧವಾರ ನಸುಕಿನ ಜಾವದಲ್ಲಿ ಉಗ್ರರು ನೆಲೆಸುವ ತಾಣಗಳ ಮೇಲೆ ಆಪರೇಷನ್ ಸಿಂಧೂರ್ ನಡೆಸಿ ಶತ್ರು ರಾಷ್ಟ್ರಕ್ಕೆ ತಕ್ಕ ಉತ್ತರ ಕೊಡುವಂತ ಕೆಲಸ ನಮ್ಮ ವೀರ ಸೈನಿಕರು ಮಾಡಿದ್ದಾರೆ ಎಂದರು. ಬಿಜೆಪಿ ಮುಖಂಡ ಈಶ್ವರ್ ಸಿಂಗ್ ಠಾಕೂರ್ ಮಾತನಾಡಿ, ಭಾರತೀಯ ಪ್ರವಾಸಿಗರನ್ನು ಹತ್ಯೆಗೈದ ಪಾಪಿ ಪಾಕಿಸ್ತಾನ ಘೋಷಿಸಿದ ಉಗ್ರಗಾಮಿಗಳ ನೆಲದ ಮೇಲೆ ದಾಳಿ ನಡೆಸಿ ಸುಮಾರು 9 ಅಡಗು ತಾಣಗಳು ಸರ್ವನಾಶ ಮೂಲಕ ನಮ್ಮ ದೇಶದ ಸೈನಿಕರು ತಕ್ಕ ಪಾಠ ಕಲಿಸಿದ್ದಾರೆ ಎಂದರು.
ಕರ್ನಾಟಕದ ಕಾಂಗ್ರೆಸ್ ಬೆಳಿಗ್ಗೆ ಅವರ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಒಂದು ಪೋಸ್ಟನ್ನು ಮಾಡಿದ್ದಾರೆ, ಭಾರತ ಶಾಂತಿಯ ದೇಶ ಅನ್ನುವಂಥದ್ದು. ಕರ್ನಾಟಕದ ಕಾಂಗ್ರೆಸ್ಸಿನವರಿಗೆ ನಾನು ಕೇಳಕ್ಕೆ ಇಷ್ಟಪಡ್ತೀನಿ, ಯಾವಾಗ ಯಾವಾಗ ಉಗ್ರಗಾಮಿಗಳು ನಮ್ಮ ಅಮಾಯಕ ನಾಗರಿಕರನ್ನು ಹತ್ಯೆ ಮಾಡಿದಾಗ ಅಗೊತ್ತು ನೀವು ನಮ್ಮ ಶಾಂತಿ ಬೇಕಂತ ನೀವು ಕೇಳಲಿಲ್ಲ. ಈಗೊತ್ತ ಪಾಕಿಸ್ತಾನದ ಪೋಷಿತ ಉಗ್ರಗಾಮಿಗಳು ಭಾರತದ ಸೈನ್ಯ ಕೊಂದಿದಾರ ಅಂದ ತಕ್ಷಣ ನಿಮ್ಗೆ ಶಾಂತಿಯ ಪಾಠ ಹೇಳಲಿಕ್ಕೆ ನಾಚಿಕೆ ಆಗಲ್ವಾ? ಯಾವಾಗಲೂ ಕಾಂಗ್ರೆಸ್ಸಿನವರು ಪಾಕಿಸ್ತಾನದ ಧ್ವನಿಯಾಗಿ ಹಾಗೂ ಮುಸಲ್ಮಾನರ ಧ್ವನಿಯಾಗಿ ಹೇಳಿಕೆಗಳನ್ನು ಕೊಟ್ಟು ನಮ್ಮ ಸೈನ್ಯದ ಬಲ ಕುಂದಿಸುವಂಥದ್ದು ಮತ್ತು ಭಾರತದ ಮಾನ ಅಂತಾರಾಷ್ಟ್ರದ ನೆಲದಲ್ಲಿ ಹರಾಜು ಮಾಡುವಂಥ ನಿಮ್ಮ ಉದಾಹರಣೆಗಳಿದ್ದಾವೆ. ಹೀಗಾಗಿ ಇಂತಹ ಕೃತ್ಯಗಳಿಗೆ ನಿಮಗೆ ನಾಚಿಕೆ ಆಗಬೇಕನ್ನುವಂಥದ್ದನ್ನು ಹೇಳ್ತೇನೆ. ದಶಕಗಳಿಂದ ಪಾಕಿಸ್ತಾನ್ ಪೋಷಿತ ಆತಂಕವಾದಿಗಳ ಮುಖಾಂತರ ಭಾರತದ ನೆಲದ ಮೇಲೆ ಅನೇಕ ಅಮಾಯಕ ನಾಗರಿಕರನ್ನು ನಮ್ಮ ಸೈನ್ಯನ ಅನೇಕ ಬಾರಿ ಬರ್ಬರವಾಗಿ ಹತ್ಯೆಯನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಮುಂದುವರೆದು ಏಪ್ರಿಲ್ 22, 2025ರಂದು ಪಹಲ್ಗಾಮ್ನಲ್ಲಿ ಪರ್ಯಾಟಕರನ್ನು ಧರ್ಮದ ಆಧಾರದ ಮೇಲೆ ಗುರುತಿಸಿ ಹಿಂದೂ ಎಂದು ಕೇಳಿ ಅವರನ್ನು ಹತ್ಯೆ ಮಾಡಲಾಗಿತ್ತು. ತಕ್ಷಣವಾಗಿಯೂ ಭಾರತದ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಪಾಕಿಸ್ತಾನದ ವಿರೋಧ ಅನೇಕ ರಾಜತಾಂತ್ರಿಕ, ಸಿಂಧು ನದಿಯ ನೀರು ಇಂತಹ ಕ್ರಮಗಳನ್ನು ಕೈಗೊಂಡು ಅಂದೇ ಪ್ರಧಾನಮಂತ್ರಿಯವರು ದೇಶದ 145 ಕೋಟಿ ಜನರಿಗೆ ಭರವಸೆಯನ್ನು ಕೊಟ್ಟಿದ್ದರು. ಪಾಕಿಸ್ತಾನದ ಉಗ್ರಗಾಮಿಗಳ ಅಡಗುತಾಣು ಮತ್ತು ಟ್ರೈನಿಂಗ್ ಸೆಂಟರ್ಗಳನ್ನು ಮತ್ತು ಅವರಿಗೆ ಸಮರ್ಥನೆ ಮತ್ತು ಸಹಕರಿಸುವವರನ್ನು ಯಾವುದೇ ಕಾರಣಕ್ಕೆ ನಾವು ಬಿಡುವುದಿಲ್ಲ, ಅವರಿಗೆ ಹತ್ತಿಕ್ಕಿ ಮಣ್ಣಿನಲ್ಲಿ ಅಡಗಿಸ್ತೀವಿ ಅನ್ನುವಂಥದ್ದನ್ನು ಜನತೆಗೆ ಹೇಳಿದರು. ಅದರಂತೆಯೇ ನಿನ್ನೆ ರಾತ್ರಿ 1:05ರಿಂದ 1:30ವರೆಗೆ ಪಾಕಿಸ್ತಾನ್ ಆಕ್ರಮಿತ ಜಮ್ಮು ಕಾಶ್ಮೀರದಲ್ಲಿ 6 ಅಡಗುತಾಣಗಳು, ಪಾಕಿಸ್ತಾನದ 4 ಅಡಗುತಾಣಗಳು, ಹೀಗೆ ನಮ್ಮ ಭಾರತದ ಶೌರ್ಯ ಸೈನ್ಯ 9 ಅಡಗುತಾಣಗಳ ಮೇಲೆ ದಾಳಿಯನ್ನು ನಡೆಸಿ ಸುಮಾರು 300ಕ್ಕೂ ಹೆಚ್ಚು ಉಗ್ರವಾದಿಗಳನ್ನು ಹತ್ತಿಕ್ಕಲಾಗಿದೆ. ಇನ್ನೂ ಪಾಕಿಸ್ತಾನಕ್ಕೆ ನೀವು ಸಂಪೂರ್ಣವಾಗಿ ನಾಶಪಡಿಸಲಿಲ್ಲ ಅಂದರೆ ಇಡೀ ಪಾಕಿಸ್ತಾನವನ್ನೇ ಉಡಾಯಿಸ್ತೀವಿ ಅನ್ನುವಂಥ ಆ ಶೌರ್ಯ ಮತ್ತು ಆ ಧೈರ್ಯ ನಮ್ಮ ಪ್ರಧಾನಿಗಳಲ್ಲಿದೆ, ನಮ್ಮ ಸೈನಿಕರಲ್ಲಿದೆ ಮತ್ತು ಭಾರತದ 145 ಕೋಟಿ ಜನ ಸೈನ್ಯದ ಜೊತೆಯಲ್ಲಿ ಮತ್ತು ನರೇಂದ್ರ ಮೋದಿಯವರ ಜೊತೆಯಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ನಾನು ಹೇಳ್ತೀನಿ. ಅದರ ಜೊತೆಯಲ್ಲಿ
140 ಕೋಟಿ ಜನರಿಗೆ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಮೇಲೆ ಪೂರ್ಣವಾದಂತಹ ವಿಶ್ವಾಸ ಇತ್ತು. ಪಾಕಿಸ್ತಾನದ ಪ್ರೇರಿತ ಭಯೋತ್ಪಾದಕರ ಕೃತ್ಯಕ್ಕೆ ತಕ್ಕ ಉತ್ತರವನ್ನು ಕೊಡ್ತಾರೆ ಅನ್ನುವಂತಹ ನಂಬಿಕೆ ಇವತ್ತು ಸಾಕಾರ ಆಗಿದೆ. ಪಹಲ್ಗಾಮ್ನಲ್ಲಿ ನಿಶಸ್ತ್ರವಾದಂತಹ ಕಾಶ್ಮೀರವನ್ನು ವೀಕ್ಷಣೆ ಮಾಡಲಿಕ್ಕೆ ಹೋದಂತಹ ಜನರ ಮೇಲೆ ವಿಶೇಷವಾಗಿ ಹಿಂದೂಗಳನ್ನು ಅವರ ಧರ್ಮವನ್ನು ಕೇಳಿ ಗುಂಡನ್ನು ಹಾಕಿ ಅವರ ಹತ್ಯೆಯನ್ನು ಮಾಡಿ ಭಾರತ ಸರ್ಕಾರಕ್ಕೆ ಸವಾಲನ್ನು ಹಾಕುವಂಥ ಕೆಲಸವನ್ನು ಭಯೋತ್ಪಾದಕರು ಮಾಡಿದರು. ಭಯೋತ್ಪಾದಕರ ಹಿಂದೆ ನೇರವಾಗಿ ಪಾಕಿಸ್ತಾನದ ಸೇನಾ ನಾಯಕನಾದಂಥ ಮುನೀರ್ ಅದರ ಹಿಂದೆ ಇದ್ದ.
ಆವಾಗ ದೇಶದ ಪ್ರಧಾನಮಂತ್ರಿಗಳು ಹೇಳಿದರು, ಯಾವ ನಮ್ಮ ಹಿಂದೂ ನಾಗರಿಕರ ಹತ್ಯೆಯನ್ನು ಮಾಡಿದ್ದಾರೆ, ತಾಯಂದಿರ ಸಿಂಧೂರವನ್ನು ತೆಗೆಯುವಂಥ ಕೆಲಸವನ್ನು ಭಯೋತ್ಪಾದಕರು ಮಾಡಿದ್ದಾರೆ, ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತೇವೆ, ಅವರ ಸರ್ವನಾಶವನ್ನು ಮಾಡ್ತೇವೆ ಅನ್ನೋಂಥ ಮಾತನ್ನು ಇವತ್ತು ಪ್ರಧಾನಮಂತ್ರಿಗಳು ಹೇಳಿದರು. ಅದರ ಜೊತೆಯಲ್ಲಿ ಪಾಕಿಸ್ತಾನಕ್ಕೆ ಹೋಗುವ ಸಿಂಧೂ ನೀರನ್ನು ತಡೆಯುವಂಥ ಒಪ್ಪಂದವನ್ನು ಇವತ್ತು ಮುಕ್ತಾಯಗೊಳಿಸಿ ಪಾಕಿಸ್ತಾನಕ್ಕೆ ಒಂದು ಹನಿ ನೀರು ಕೂಡ ಬಿಡುವುದಿಲ್ಲ ಅನ್ನೋಂಥ ಮಾತನ್ನು ಪ್ರಧಾನಮಂತ್ರಿಗಳು ಹೇಳಿದರು. ಅದರ ಪ್ರಕಾರ ಪಾಕಿಸ್ತಾನಕ್ಕೆ ಭಾರತದಿಂದ ಹೋಗುವಂಥ ಯಾವುದೇ ನದಿ ನೀರನ್ನು ಇವತ್ತು ಪಾಕಿಸ್ತಾನಕ್ಕೆ ಬಿಡ್ತಾ ಇಲ್ಲ. ಅದೇ ರೀತಿ ಜಗತ್ತಿನಲ್ಲಿ ಪಾಕಿಸ್ತಾನಕ್ಕೆ ಏಕಾಂಗಿ ಮಾಡುವಂತಹ ಒಂದು ಕೆಲಸವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕೇಂದ್ರ ಸರ್ಕಾರ ಮಾಡಿತ್ತು. ಇವತ್ತು ಮಧ್ಯರಾತ್ರಿ 1 ಗಂಟೆಯಿಂದ 2 ಗಂಟೆ ಒಳಗಡೆ 20 ನಿಮಿಷದಲ್ಲಿಯೇ ಪಾಕಿಸ್ತಾನದ ಪಂಜಾಬ್ ಮತ್ತು POK Pak occupied ಕಾಶ್ಮೀರ್ನಲ್ಲಿ ಇರುವಂತಹ 9 ಭಯೋತ್ಪಾದಕರ ತಾಣಗಳ ಮೇಲೆ ನಮ್ಮ ಸೈನಿಕರು ಇವತ್ತು ದಾಳಿಯನ್ನು ಮಾಡಿ ಸರ್ವನಾಶವನ್ನು ಮಾಡಿದ್ದಾರೆ. ಮಾಹಿತಿಯ ಪ್ರಕಾರ 300ಕ್ಕಿಂತ ಹೆಚ್ಚಿಗೆ ಭಯೋತ್ಪಾದಕರ ಹತ್ಯೆ ಆಗಿದೆ ಅನ್ನೋಂಥದ್ದನ್ನ ಮಾಹಿತಿ ಬರ್ತಾ ಇದೆ. ಇವತ್ತು ಸಂಪೂರ್ಣವಾದಂತಹ ಭಯೋತ್ಪಾದಕರ ಹೆಡ್ ಕ್ವಾರ್ಟರ್ಸ್ಗಳನ್ನು, ಪಂಜಾಬಿನ ಹೆಡ್ ಕ್ವಾರ್ಟರ್ಸ್ ಜೈಷೆ ಮೊಹಮ್ಮದ್ ಇರಲಿ, ಬೇರೆ ಬೇರೆ ಮುಸ್ಲಿಂ ಭಯೋತ್ಪಾದಕರ ಸಂಘಟನೆಗಳ ಹೆಡ್ ಕ್ವಾರ್ಟರ್ಸ್ಗಳನ್ನು ಇವತ್ತು ಉಡಾಯಿಸುವಂತಹ ಕೆಲಸವನ್ನು ಇವತ್ತು ನಮ್ಮ ಸೈನಿಕರು ಮಾಡಿದ್ದಾರೆ. ನಮಗೆಲ್ಲರಿಗೂ ಕೂಡ ಹೆಮ್ಮೆ ಇದೆ ನಮ್ಮ ಸೈನಿಕರ ಮೇಲೆ. ಯಾವತ್ತೂ ಕೂಡ ನಮ್ಮ ಸೈನಿಕರು ರಾಷ್ಟ್ರದ ಪ್ರಶ್ನೆ ಬಂದಾಗ ತಕ್ಕ ಉತ್ತರವನ್ನು ಕೊಡ್ತಾರೆ. ಹಿಂದೆ ಕೂಡ ಸರ್ಜಿಕಲ್ ಸ್ಟ್ರೈಕ್ ಮತ್ತು ಪಾಕಿಸ್ತಾನ ಒಳಗಡೆ ನುಗ್ಗಿ ಹೊಡೆದಿದ್ರು. ಇವತ್ತು ಪಾಕಿಸ್ತಾನದ ಭಯೋತ್ಪಾದಕರ ತಾಣವನ್ನು ಇವತ್ತು ನಾಶವನ್ನು ಮಾಡಿದ್ದಾರೆ. ಅದೇ ರೀತಿ ಇವತ್ತು ಪಾಕಿಸ್ತಾನ ಭಯದಲ್ಲಿದೆ. ಇನ್ನೇನಾದರೂ ಪಾಕಿಸ್ತಾನ ಭಾರತ ವಿರುದ್ಧ ಏನಾದರೂ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೆ ನಿಶ್ಚಿತವಾಗಿ ಪಾಕಿಸ್ತಾನದ 3 ತುಕುಡಿಗಳಾಗ್ತದೆ. ಭೂಪಟದ ಮೇಲೆ ಪಾಕಿಸ್ತಾನ ಅನ್ನುವಂಥ ರಾಷ್ಟ್ರ ಇರುವುದಿಲ್ಲ ಅಂತೇಳಿ ಸ್ಪಷ್ಟವಾದಂಥ ಸಂದೇಶವನ್ನು ಇವತ್ತು ನಮ್ಮ ಸೈನಿಕರು ರವಾನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಸೈನಿಕರ ಸಾಹಸಕ್ಕೆ ದೇಶದ 140 ಕೋಟಿ ಜನ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಈ ಏನೋ ಅಭಿಯಾನವನ್ನು ಮಾಡಿದರು ಸಿಂಧೂರ್ ಅನ್ನುವಂತಹ ಹೆಸರಿನ ಮೇಲೆ. ಯಾಕಂತ ಹೇಳಿದ್ರೆ 26 ಜನ ಅಮಾಯಕ ಹಿಂದೂಗಳ ಹತ್ಯೆಯನ್ನ ಮಾಡಿ ತಾಯಂದರ ಸಿಂಧೂರನ್ನು ಅಳಿಸುವಂತ ಕೆಲಸವನ್ನ ಇವತ್ತು ಪಾಪಿ ಭಯೋತ್ಪಾದಕರು ಮಾಡಿದ್ರು. ಅದಕ್ಕೋಸ್ಕರ ಆ ಸಿಂಧೂರಿನ ಪ್ರತೀಕಾರವಾಗಿ ಇವತ್ತು ಸಿಂಧೂರ್ ಆಪರೇಷನ್ ಅನ್ನ ನಮ್ಮ ಸೈನಿಕರು ಮಾಡಿದ್ದಾರೆ. ದೇಶದ ಪ್ರಧಾನಮಂತ್ರಿಗಳಿಗೆ, ನಮ್ಮ ಸೈನಿಕರಿಗೆ ನಾವು ತೀರಾ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತೇವೆ.
ಸರ್, ಕಾಂಗ್ರೆಸ್
ಅನೇಕ ಬಾರಿ ಭಯೋತ್ಪಾದಕರ ದಾಳಿ ನಡೆದಾಗ, ಅದು ಮುಂಬೈ ಅಟ್ಯಾಕ್ ಆಗಿರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಅಟ್ಯಾಕ್ಗಳನ್ನು ಆದಾಗ ತನ್ನ ತುಷ್ಟೀಕರಣದ, ಮುಸ್ಲಿಂ ತುಷ್ಟೀಕರಣದ ರಾಜಕಾರಣಕ್ಕಾಗಿ ಯಾವುದೇ ರೀತಿಯ ಪಾಕಿಸ್ತಾನಕ್ಕೆ ಉತ್ತರ ಕೊಡಲಿಲ್ಲ.
ಆದರೆ ಅದರ ಮಾನಸಿಕತೆ ಏನಿದೆ ಅಂತೇಳಿ ನಮಗೆ ಗೊತ್ತಾಗ್ತದೆ. ಇವತ್ತು ಒಬ್ಬ ಕಾಂಗ್ರೆಸ್ಸಿನ ದೊಡ್ಡ ವ್ಯಕ್ತಿ, ಮುಸ್ಲಿಂ ವ್ಯಕ್ತಿ ಹೇಳ್ತಾನೆ, ಈ ರೀತಿ ಅಟ್ಯಾಕ್ ಮಾಡಬಾರ್ದಾಗಿತ್ತು ಅಂತ ಮಾತನ್ನ ಹೇಳ್ತಾ ಇದ್ದಾರೆ. ಮತ್ತು ಕಾಂಗ್ರೆಸ್ನವರು ಯಾವ ರೀತಿ ಮಾಡ್ತಾ ಇದ್ದಾರಪ್ಪ ಅಂತ ಹೇಳಿದ್ರೆ, ಪಾಕಿಸ್ತಾನದ ಧ್ವಜವನ್ನ ಇಟ್ಟು ಹೋರಾಟ ಮಾಡುವಂಥವ್ರ ಮೇಲೆ ಕೇಸ್ಗಳನ್ನು ಹಾಕ್ತಾ ಇದ್ದಾರೆ. ಮಾನಸಿಕತೆ ನೋಡಿ ಯಾವ ರೀತಿ ಇದೆ. ಕಲಬುರಗಿಯಲ್ಲಿ ಕೇಸನ್ನು ಹಾಕಿದ್ರು, ಬೀದರ್ನಲ್ಲಿ ಕೇಸನ್ನು ಹಾಕಿದ್ರು. ಅಂದ್ರೆ ಇವತ್ತು ಕಾಂಗ್ರೆಸ್ ಸ್ಪಷ್ಟಪಡಿಸ್ಬೇಕು, ನೀವು ಪ್ರೋ ಪಾಕಿಸ್ತಾನೋ ಅಥವಾ ಪ್ರೋ ಭಾರತೀಯ ಅಂತೇಳಿ ಇವತ್ತು 140 ಕೋಟಿ ಜನ ಅವರನ್ನ ಕೇಳ್ತಾ ಇದ್ದಾರೆ. ಯಾವತ್ತೂ ಕೂಡ ಕಾಂಗ್ರೆಸ್ ಭಾರತದ ಬಗ್ಗೆ ನಿಷ್ಠೆ ಇರಲಾರ್ದಂಥ, ಕೇವಲ ತುಷ್ಟೀಕರಣ, ಮುಸ್ಲಿಂ ಓಟಿನ ರಾಜಕಾರಣಕ್ಕಿರುವಂಥ ಕಾಂಗ್ರೆಸ್ ಈ ರೀತಿ ದೇಶಕ್ಕೆ ಮೋಸವನ್ನು ಮಾಡ್ತಾ ಬರ್ತಿದೆ. ಇವತ್ತು ಕೂಡ ಸೈನಿಕರ ಸಾಹಸವನ್ನ ಕುಗ್ಗಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ.
ಮಧ್ಯರಾತ್ರಿ ಪಾಕ್ ಮೇಲೆ ಭಾರತೀಯ ಸೇನಾಪಡೆಯು ಏರ್ ಸ್ಟ್ರೈಕ್ ಮುಖಾಂತರ ಅಲ್ಲಿಯ ಉಗ್ರ ತಾಣಗಳ ಮೇಲೆ ದಾಳಿ ನಡೆಸಿ ಧ್ವಂಸಗೊಳಿಸಿದರು. ಅದೇ ಪ್ರಯುಕ್ತ ಬೀದರ್ ನಗರದ ಜಿಲ್ಲಾ ಬಿಜೆಪಿ ಘಟಕದಿಂದ ಸಂಭ್ರಮಾಚರಿಸಿ ವಿಜಯೋತ್ಸವ ಆಚರಿಸಿದರು. ಇಲ್ಲಿ ಅಂಬೇಡ್ಕರ್ ವೃತ್ತದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದರು. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಆಪರೇಷನ್ ಸಿಂಧೂರ್ ಎಂಬ ಘೋಷಣೆ ಹಾಕುತ್ತಾ ಪ್ರಧಾನಿ ಮೋದಿ ಕಾರ್ಯ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇಂಡಿಯನ್ ಆರ್ಮಿ ಜಿಂದಾಬಾದ್ ಜಿಂದಾಬಾದ್. ಭಾರತ್ ಮಾತಾ ಕಿ ಜೈ. ಭಾರತ್
ಶಶಿ ಅಣ್ಣ, ಅಣ್ಣ.
ಭಾರತ್ ಮಾತಾ ಕಿ ಜೈ. ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ.
ಆಪರೇಷನ್ ಸಿಂಧೂರಿಗೆ, ಆಪರೇಷನ್ ಸಿಂಧೂರಿಗೆ.
ಪಹಲ್ಗಾಮ್ ದಾಳಿಯ ಪ್ರತೀಕಾರವಾಗಿ ನಿನ್ನೆ ಭಾರತದ ಸೇನೆ ಪಾಕಿಸ್ತಾನದ ಸುಮಾರು 9 ಕಡೆ ಭಯೋತ್ಪಾದಕರ ಏನು ಅವರ ಅಡ್ಡಗಳಿದ್ದು ಅದರ ಮೇಲೆ ದಾಳಿ ಮಾಡುವುದರ ಮೂಲಕ ಒಂದು ಸೇಡನ್ನು ತೀರಿಸಿಕೊತಕ್ಕಂತ ಕೆಲಸ ಇವತ್ತು ಭಾರತೀಯ ಸೇನೆ ಮಾಡಿದೆ. ಇದರ ಹೆಸರು ಆಪರೇಷನ್ ಸಿಂಧೂರ್ ಅಂತಿತ್ತು. ಈ ಒಂದು हम तुम्हारे साथ हैं, आगे बढ़ो, हम तुम्हारे साथ हैं। भारत माता की जय, भारत माता की जय, भारत माता की जय, भारत माता की जय।
ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತದ ಸೇನೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಮುಖಾಂತರ ಪಾಕಿಸ್ತಾನಕ್ಕೆ ನುಗ್ಗಿ ಭಯೋತ್ಪಾದಕರ 9 ಪ್ರಮುಖ ನೆಲೆಗಳನ್ನು ಧ್ವಂಸಗೊಳಿಸಿ ಶತ್ರು ನಾಶ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ತನ್ನ ಶಕ್ತಿ, ಸಾಹಸ, ಸಾಮರ್ಥ್ಯ ಹಾಗೂ ಪರಾಕ್ರಮ ತೋರಿಸಿಕೊಟ್ಟಿದೆ ಎಂದು ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಬೀದರ್ ದಕ್ಷಿಣ ಶಾಸಕ ಡಾಕ್ಟರ್ ಶೈಲೇಂದ್ರ ಬಿಲ್ದಾರ್ ಹೇಳಿದ್ದಾರೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೀದರ್ ಘಟಕದಿಂದ ನಗರದ ಹೆಣ್ಣುಮಗು ವೃತ್ತದಲ್ಲಿ ಭಾರತೀಯ ಸೈನ್ಯ ಪಾಕಿಸ್ತಾನದ ಮೇಲೆ ನಡೆಸಿದ ಏರ್ ಸ್ಟ್ರೈಕ್ ಸಂಭ್ರಮಿಸುವ ಮೂಲಕ ಸಿಹಿ ಹಂಚಿ ಸಂಭ್ರಮಾಚರಿಸಿದರು. ಈ ಸಂದರ್ಭದಲ್ಲಿ ಎಬಿವಿಪಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಹೇಮಂತ್ ಮಾತನಾಡಿ, ಪಹಲ್ಗಾಮ್ನಲ್ಲಿ 26 ಜನರ ಬಲಿದಾನ ಆಗಿತ್ತು. ಉಗ್ರಗಾಮಿಗಳ ಅಟ್ಟಹಾಸಕ್ಕೆ ಭಾರತೀಯ ಪ್ರಾಣ ಕಳೆದುಕೊಂಡಿದ್ದರು. ನಂತರದಲ್ಲಿ ಇಡೀ ದೇಶದಲ್ಲಿ ನಾಗರಿಕರಲ್ಲಿ ಆಕ್ರೋಶ ವ್ಯಕ್ತವಾಗಿತ್ತು. ಘಟನೆ ಬಳಿಕ ಒಂದು ಪ್ರತೀಕಾರ ತೆಗೆದುಕೊಳ್ಳಬೇಕು ಹಾಗೂ ಉಗ್ರಗಾಮಿಗಳ ಪಾಕಿಸ್ತಾನಕ್ಕೂ ಬುದ್ಧಿ ಕಲಿಸಬೇಕೆಂದು ಅಕ್ಷರ ಪ್ರತಿಯೊಬ್ಬ ಭಾರತೀಯದಾಗಿತ್ತು ಎಂದರು. ಅದಕ್ಕೆ ಪೂರಕವಾಗಿ ಭಾರತೀಯ ರಕ್ಷಣಾ ಸಚಿವಾಲಯದಿಂದ ಅವರು ಹಲವು ಬಾರಿ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸುವ ಬಗ್ಗೆ ಹೇಳಿದರು. ಮಂಗಳವಾರ ಮಧ್ಯರಾತ್ರಿ ಉಗ್ರಗಾಮಿಗಳ ತಾಣದ ಮೇಲೆ ಕಾರ್ಯಾಚರಣೆ ನಡೆದಿದೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಾರತೀಯ ಸಂಭ್ರಮ ಪಡೆಯಬೇಕು ಎಂದು ನಾವು ಕೂಡ ಭಾರತೀಯ ಸೇನೆಯ ಜೊತೆ ನಿಲ್ಲಬೇಕು ಅಂತ ತಿಳಿಸಿದರು.
ಚೈನಾ ಭಾಗದಲ್ಲಿರ್ತಕ್ಕಂಥ ಎಷ್ಟೋ ಸಾವಿನ ಜನರ ಮೇಲೆ ಆಟ ಆಡಿರ್ತಕ್ಕಂಥ ಪಾಕಿಸ್ತಾನದವರು ಇವತ್ತು 9 ಸ್ಥಳಗಳ ಮೇಲೆ ಏರ್ ಸ್ಟ್ರೈಕ್ ಮಾಡಿರ್ತಕ್ಕಂಥ ಕಣ್ಮುಂದೆ ಕಾಣ್ತಾ ಇದೆ. ಇವತ್ತು ದೇಶ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಇದೆ ಬಂಧುಗಳೇ. ಯಾಕೆ ಇವತ್ತು ನಾವು ಸಂಭ್ರಮಾಚರಣೆ ಮಾಡ್ಬೇಕಪ್ಪ ಅಂತಂದ್ರೆ 28 ಜನಕ್ಕೆ ಏನು ಸಾವನ್ನು ಅಪ್ಪಿದ್ರು ಅವ್ರಿಗೆ ಶ್ರದ್ಧಾಂಜಲಿಯನ್ನು ಕೋರಿದೀವಿ. ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗುತ್ತಪ್ಪ ಅಂತಾದ್ರೆ ಇವತ್ತಿನ ದಿನ. ಯಾಕಪ್ಪ ಅಂತಂದ್ರೆ ಇವತ್ತು ವಿದ್ಯಾರ್ಥಿ ಪರಿಷತ್ ಇವತ್ತು ಇಡೀ ದೇಶಾದ್ಯಂತ ಒಂದು ಶ್ರದ್ಧಾಂಜಲಿ ಸಭೆ.
ಜಮ್ಮು ಮತ್ತು ಕಾಶ್ಮೀರ ಜಿಂದಾಬಾದ್ ಬೋಲೋ ಜಿಂದಾಬಾದ್. ಜಮ್ಮು ಮತ್ತು ಕಾಶ್ಮೀರ ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಜಿಂದಾಬಾದ್ ಬೋಲೋ ಜಿಂದಾಬಾದ್, ಬೋಲೋ ಭಾರತ್ ಮಾತಾ ಕೆ, ಜಿಂದಾಬಾದ್ ಬೋಲೋ ಜಿಂದಾಬಾದ್. ಜಮ್ಮು ಮತ್ತು ಕಾಶ್ಮೀರ ಬೋಲೋ ಭಾರತ್ ಮಾತಾ ಕೆ, ಬೋಲೋ ಜಿಂದಾಬಾದ್.
इंडियन आर्मी तुम आगे बढ़ो,
भारत माता की जय! भारत माता की
ಜಮ್ಮು ಮತ್ತು ಕಾಶ್ಮೀರ. ಭಾರತ್ ಮಾತಾ ಕಿ ಜಿಂದಾಬಾದ್ ಬೋಲ ಜಿಂದಾಬಾದ್. ಭಾರತ್ ಮಾತಾ ಕಿ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಬೋಲ ಜಿಂದಾಬಾದ್. ಭಾರತ್.